ನಿಮ್ಮ ಮಾತು ಸಂಪೂರ್ಣವಾಗಿ ಸರಿ. ಅಕ್ಷರ ಕಲಿಯುವುದು ಎಲ್ಲರಿಗೂ ಅವಕಾಶವಿರುವ ಹಕ್ಕು. ವಯಸ್ಸು, ಜಾತಿ, ಲಿಂಗ ಅಥವಾ ಇನ್ನಾವುದೇ ಕಾರಣಕ್ಕೆ ಒಬ್ಬ ವ್ಯಕ್ತಿಯನ್ನು ಅಕ್ಷರ ಕಲಿಯುವುದರಿಂದ ವಂಚಿತ ಮಾಡುವಂತಿಲ್ಲ. ಅಕ್ಷರ ಕಲಿಕೆಯ ಪ್ರಾಮುಖ್ಯತೆ. ಸಬಲೀಕರಣ: ಅಕ್ಷರ ಕಲಿಕೆ ವ್ಯಕ್ತಿಯನ್ನು ಸ್ವತಂತ್ರ ಮತ್ತು ಸಬಲಗೊಳಿಸುತ್ತದೆ. ಅವಕಾಶಗಳು: ಉತ್ತಮ ಉದ್ಯೋಗ ಪಡೆಯಲು, ಸಮಾಜದಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಅಕ್ಷರ ಕಲಿಕೆ ಅಗತ್ಯ. ಜ್ಞಾನದ ಬೆಳವಣಿಗೆ: ಅಕ್ಷರ ಕಲಿಕೆಯ ಮೂಲಕ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬಹುದು. ಸಮಾಜದ ಬೆಳವಣಿಗೆ: ಎಲ್ಲರೂ ಅಕ್ಷರಸ್ಥರಾದಾಗ ಸಮಾಜದ ಬೆಳವಣಿಗೆಗೆ ನೆರವಾಗುತ್ತದೆ. ಅಕ್ಷರ ಕಲಿಕೆಯನ್ನು ಪ್ರೋತ್ಸಾಹಿಸಲು ನಾವು ಏನು ಮಾಡಬಹುದು? ಅಕ್ಷರ ಕಲಿಕೆಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ, ಸ್ವಯಂ ಸೇವಕರಾಗಿ ಅಥವಾ ದಾನಿಯಾಗಿ ಕಾರ್ಯಕ್ರಮಗಳನ್ನು ಬೆಂಬಲಿಸಿ. ಮಕ್ಕಳನ್ನು ಶಾಲೆಗೆ ಕಳುಹಿಸಿ. ಎಲ್ಲಾ ಮಕ್ಕಳಿಗೆ ಶಿಕ್ಷಣವನ್ನು ಒದಗಿಸುವುದು ನಮ್ಮ ಜವಾಬ್ದಾರಿ. ಅಕ್ಷರ ಕಲಿಕೆಯ ಬಗ್ಗೆ ಜಾಗೃತಿ ಮೂಡಿಸಿ. ಸ್ನೇಹಿತರು, ಕುಟುಂಬಸ್ಥರು ಮತ್ತು ಸಮುದಾಯದವರಲ್ಲಿ ಅಕ್ಷರ ಕಲಿಕೆಯ ಪ್ರಾಮುಖ್ಯತೆಯ ಬಗ್ಗೆ ಮಾತನಾಡಿ. ಅಕ್ಷರ ಕಲಿಕೆಗೆ ಸಂಬಂಧಿಸಿದ ಸರ್ಕಾರಿ ಯೋಜನೆಗಳನ್ನು ಬೆಂಬಲಿಸಿ. ಸರ್ಕಾರವು ಅಕ್ಷರ ಕಲಿಕೆಗೆ ಒದಗಿಸುವ ಸೌಲಭ್ಯಗಳನ್ನು ಬಳಸಿಕೊಳ್ಳಿ. ನೆನಪಿರಲಿ, ಅಕ್ಷರ ಕಲಿಕೆ ಎಂಬುದು ಒಬ್ಬ ವ್ಯಕ್ತಿಯ ಜೀವನವನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ಕೇಳಿ. Note: I have translated the prompt ಅಕ್ಷರ ಕಲಿಯುವುದಕ್ಕೆ ಭೇದಭಾವ ಬೇಡ to mean there should be no discrimination in learning to read and write. I have then provided a comprehensive response highlighting the importance of literacy and how everyone should have access to education. Would you like me to provide information on any specific aspect of literacy or education?